ನಮ್ಮ ಮಗುಗೂ ಸೇಮ್ ಈ ತರ ಇತ್ತು ಪ್ರಾಬ್ಲಮ್ ಎಲ್ರಿಗೂ ನಮಸ್ಕಾರ ನಾನು ನಿಮ್ಮ ಜನಸ್ನೇಹಿ ಮಂಜುಳಾ ಯೋಗೇಶ್ ಮಾತಾಡ್ತಿದ್ದೀನಿ ತುಂಬಾ ದಿನದ ಹಿಂದೆ ನಾವು ನೋಡಿದ್ವಿ ಈ ಮಗುನ ಡಯಾಲಿಸಿಸ್ ಪ್ರಾಬ್ಲಮ್ ಅಂತ ಸೊ ಆ ವಿಡಿಯೋನ ನೋಡಿ ಮಲ್ಲೇಶ್ವರಂ ಇಂದ ಅಮ್ಮ ಬಂದಿದ್ದಾರೆ ಅವ್ರು ಎಲ್ಲಿಂದ ಬಂದಿದ್ದಾರೆ ಅವ್ರು ಏನ್ ಕೆಲಸ ಮಾಡ್ತಾರೆ ಅಂತ ಕೇಳೋಣ ಅಲ್ವಾ ಲಕ್ಷಾಂತರ ರೂಪಾಯಿ ಇರೋ ಅಂತ ಒಂದ್ ರೂಪಾಯಿ ಕೊಡಬೇಕು ಅಂತ ನಿಜವಾಗ್ಲು ಅನ್ಸಲ್ಲ ಸೊ ಅವ್ರು ಮಾಡ್ತಿರೋಂತ ಕೆಲಸ ನೀವ್ ಕೇಳಿದ್ರೆ ನಿಜವಾಗ್ಲು ಕಣ್ಣಲ್ಲಿ ಇರ್ಬಾರತ್ತಮ್ಮ ನಮಸ್ತೆ ಎಲ್ಲಿಂದ ಅಮ್ಮ ಬಂದಿರೋದು ಏನ್ ಕೆಲಸ ಮಾಡ್ತೀರ ಮಲೇಶ್ವರಂತ್ರ ವ್ಯಾಪಾರ ಯಾಕೆ ಈ ಮಗು ಎಲ್ಪ್ ಮಾಡ್ಬೇಕು ಅಂತ ಮಗು ತರಾನೇ ನನ್ ಮಗ ಡಯಾಲಿಸಿಸ್ ಮಾಡ್ತಿದ್ದೀರಿ ಒಂದ್ ವರ್ಷ ಆಯ್ತು ಅದೇ ಜ್ಞಾಪಕ ಬರ್ತಾನೆ ನನಗೆ ಅದಕ್ಕೋಸ್ಕರ ಬಂದೆ ಬೇಜಾರಾಯ್ತು ಅವರು ಅವ್ರ ಪರಿಸ್ಥಿತಿನೇ ತುಂಬಾ ಕಷ್ಟ ಅದರಲ್ಲೂ ಈ ಮಗು ಹೆಲ್ಪ್ ಮಾಡ್ತಿದಾರಲ್ಲ ಭಗವಂತನ ಹತ್ರ ಕೇಳ್ಕೊಳ್ಳೋದು ಆ ಮಗು ಇರೋವರೆಗೂ ಆಯುಷ್ ಆರೋಗ್ಯ ಎಲ್ಲಾ ಕೊಟ್ಟಿ ಭಗವಂತ ಅವ್ರನ್ನ ನೋಡ್ಕೊಳ್ಳಿ ಅಂತ ಹೇಳ್ತೀನಿ ನನ್ನ ಕಡೆಯಿಂದ ಭಗವಂತನಿಗೆ ಈಗ ಆರಾಮಾಗಿದ್ದೀರಾ ಅಲ್ವಾ ಇವಾಗ ಆರಾಮಾಗಿದ್ದೀರಾ ಏನು ಪ್ರಾಬ್ಲಮ್ ಇಲ್ವಾ ಅಷ್ಟೇ ಕೈಗ ಹಾಕಿಲ್ವಾ ಅದೇ ನಮ್ಮ ಹುಡುಗನ್ ಕೈಗೆ ಹಾಕಿದ ಇರ್ಲಿ ಇರ್ಲಿ ಬಿಡಪ್ಪ ತೆಗಿಬೇಡ ಮೇಲೆ ಅದೇ ಇನ್ಫೆಕ್ಷನ್ ಆಗುತ್ತೆ ಚೆನ್ನಾಗಿರೇ ನಿಮ್ಗೆ ಏನ್ ಬೇಕೋ ಅದನ್ನ ನಿಮ್ಗೆ ಬೇಕು ಹಣ್ಣು ಹಂಪಲು ಏನಾದ್ರು ಬೇಕಾ ರೇಷನ್ ಏನಾದ್ರು ಬೇಕಾ ಕಳ್ಸ್ಕೊಡ್ಬೇಕಾ ರೇಷನ್ ಅಕ್ಕಿ ಏನಾದ್ರೂ ಬೇಕಾ ಅದು ಎಣ್ಣೆ ಇಲ್ಲ ರೇಷನ್ ಬೇಕಾ ಸರಿ ಆಯ್ತಪ್ಪ ಇವತ್ತು ನಾಳಲ್ಲಿ ಕಳಿಸ್ಕೊಡ್ತೀನಿ ಚಿನ್ನ ಕಳ್ಸ್ಕೊಡ್ತೀನಿ ನೋಡ್ಕೊ ನೀನೇನು ಊಟ ಮಾಡ್ತೇನೆ ಅವನ್ನ ನೋಡ್ಕೊಂತಾರೆ ಅಂದ್ರೆ ಸೊ ಇದಕ್ಕೆ ಅನ್ಸುತ್ತೆ ಅಣ್ಣ ತಮ್ಮ ಬಾಂಧವ್ಯ ನಂಗೆ ನಿಜವಾಗ್ಲೂ ಖುಷಿ ಆಯ್ತು ಈ ಪಾಪಗೆ ಒಬ್ಬನ ನೋಡ್ಕೋಬೇಕು ಸೊ ಇವ್ರು ಅವ್ರನ್ನ ನೋಡ್ಕೊಂತಾರೆ ಅಂದ್ರೆ ಗ್ರೇಟ್ ನಿಜವಾಗ್ಲೂ ಖುಷಿ ಆಯ್ತು ಸೊ ಈ ವಿಡಿಯೋ ನೋಡಿದಂಥವ್ರಿಗೆ ನೇರವಾಗಿ ಒಂದು ನನ್ನಿಂದ ಮನವಿ ಮಾಡ್ಕೊತೀನಿ ಆ ಮಗುಗೆ ನೀವು ಬಂದು ಇಲ್ಲಿ ನೇರವಾಗಿ ಬಂದು ನಿಮ್ಮ ಕೈಲಿ ಏನಾಗುತ್ತೋ ಅದನ್ನು ಸೊ ಡಯಾಲಿಸಿಸ್ಗೆ ಆಗಿರ್ಬೋದು ಅವ್ರಿಗೆ ತುಂಬ ಪ್ರಾಬ್ಲಮ್ಸ್ ಇರೋದ್ರಿಂದ ಅವ್ರಿಗೆ ಏನು ಬೇಕೋ ನೀವೇ ಬಂದು ಕೇಳಿ ಖುದ್ದಾಗಿ ಹುಡುಗಂಗೆ ಹೆಲ್ಪ್ ಮಾಡ್ಬೋದು ಅಂತ ನಾನು ಖಂಡಿತ ಈ ವಿಡಿಯೋ ಮುಖಾಂತರ ಹೇಳ್ತೀನಿ ಥ್ಯಾಂಕ್ ಯು ಹ್ಞೂನಪ್ಪ ನನಗೆ ಗೊತ್ತಿಲ್ವಾ ನನ್ನ ಮಗು ಹನ್ನೊಂದು ವರ್ಷ ಹನ್ನೊಂದು ವರ್ಷ ನನ್ನ ಮಗನ ಡಯಾಲಿಸಿಸ್ ಮಾಡ್ತಿದ್ದೆ ಇವ್ರ ಮಗುನು ನಿಮ್ಮ ಥರನೇ ಇತ್ತು ಸೇಮ್

ಕಣ್ಣಿನ ಚಿಕ್ಕ ಅಂತ ಎಂಟು ವರ್ಷದ ಮಗು ತರಾನೇ ಇದ್ದ ಮೇಡಮ್ ಅವನು ಸೇಮ್ ಕಾಲು ಕೈ ಎಲ್ಲ ನಡಿಯಕ್ಕೆ ಆಗ್ತಾ ಇರಲಿಲ್ಲ ನಾವೇ ಎತ್ಕೊಂಡು ಹೋಗೋರು ಎತ್ಕೊಂಡ್ ಬರ್ತಾ ಇದ್ವಿ ಚಾಮರಾಜಪೇಟೆ ರಂಗದವ್ರ ಹಾಸ್ಪಿಟ್ಲಲ್ಲಿ ಡಯಾಲಿಸ್ ಮಾಡಿಸ್ತಾ ಇದ್ವಿ ನಮ್ಗೆ ಅದು ಹತ್ರ ಅಲ್ವಾ ಅದಕ್ಕೆ ಮಾಡಿಸ್ತಾ ಇದ್ವಿ ಸರಿ ಚೆನ್ನಾಗಿ